ಹೇಳಲಾಗ್ತಾ ಇದೆ. ಸಮನ್ವಯತೆ ಸಭೆಯಲ್ಲಿ ಮತ್ತೆ ರಾಂಗ್ ಆಗಿದ್ದಾರೆ ಲಿಂಬಾವಳಿ. ನಾನೀಗಾಗ್ಲೇ ಹೇಳ್ತಾ ಇದ್ದೆ, ಹಿರಿಯರನ್ನ ಪಕ್ಷ ನಿಷ್ಠರನ್ನ ಮೊದಲಿನಿಂದಲೂ ಕೂಡ ಕಡೆಗಣಿಸಲಾಗ್ತಾ ಇದೆ ಅಂತ ಹೇಳಿ ಲಿಂಬಾವಳಿ ಅವರು ರಿಯಾಕ್ಟ್ ಮಾಡಿದ್ದಾರೆ. ಮುಂದೆ ಟಿಕೆಟ್ ಕೊಡುವ ವಿಚಾರದಲ್ಲೂ ಕೂಡ ಸಲಹೆ ಪಡಿಬೇಕು, ಎಚ್ಚರಿಕೆಯನ್ನ ಕೊಟ್ಟ ಬಳಿಕವೂ ಕೂಡ ಸಮಸ್ಯೆಯನ್ನ ಸರಿಪಡಿಸ್ಕೊಂಡಿಲ್ಲ, ಹೀಗೆ ಇನ್ ಕೇಸ್ ಮುಂದುವರೆದ್ರೆ ನಾವು ನಮ್ಮ ಪಟ್ಟನ್ನ ಮುಂದುವರಿಸ್ತೇವೆ ಅನ್ನುವಂತಹ ಸಂದೇಶವನ್ನ ಕೊಟ್ಟು ಹೋಗಿದ್ದಾರೆ. ಈಗ ನಿಮ್ಮ ಸಲಹೆಯನ್ನ ನಾವು ಒಪ್ಕೊಳ್ತೇವೆ, ಸಮಸ್ಯೆ ಮರುಕಳಿಸಿದ್ರೆ ನಮ್ಮ ಹೋರಾಟ ಇನ್ನೂ ಕೂಡ ನಾವು ಮುಂದುವರಿಸ್ತೇವೆ ಅಂತ ಹೇಳಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಪಕ್ಷದಲ್ಲಿ ಹಿರಿಯರನ್ನ ಕಡೆಗಣಿಸಲಾಗ್ತಾ ಇದೆ, ಹಿರಿಯರ ಮಾತಿಗೆ ಕಿಮ್ಮತ್ತು ಕೊಡ್ತಾ ಇಲ್ಲ. ಸೊ ಹಾಗಾಗಿ ಲಿಂಬಾವಳಿಯವರು ಚರ್ಚೆ ನಡೆಯುವಂತಹ ಸಂದರ್ಭದಲ್ಲಿ, ಸಭೆ ನಡೆದಂತಹ ಸಂದರ್ಭದಲ್ಲಿ ಖಡಕ್ಕಾಗಿ ವಾರ್ನಿಂಗ್ ಅನ್ನ ಮಾಡಿ ಹೋಗಿದ್ದಾರೆ. ಇದೇ ರೀತಿಯಾಗಿ ಈಗೇನು ನೀವು ಕೊಟ್ಟಂತಹ ಸಲಹೆಗಳನ್ನ ನಾವು ಪರಿಗಣಿಸ್ತೇವೆ, ನೀವು ಹೇಳಿದ್ ನಾವು ಕೇಳ್ತೀವಿ ಅಂತ ಒಪ್ಕೊಂಡು ಹೋಗಿದ್ದಾರೆ. ಇನ್ ಕೇಸ್ ಮುಂದೆ ಏನಾದರೂ ಇದೇ ಸಮಸ್ಯೆಗಳು ಮುಂದುವರ್ತಾ ಹೋದ್ರೆ ನಾವು ಮತ್ತೆ ರೆಬೆಲ್ ಆಗ್ಬೇಕಾಗತ್ತೆ ಅನ್ನುವಂತಹ ವಿಚಾರವನ್ನ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಹೋಗಿದ್ದಾರೆ. ಸೊ ಹಾಗಾಗಿ ಸದ್ಯಕ್ಕೆ ಒಗ್ಗಟ್ಟಾಗಿ ಹೋಗ್ತಾ ಇದ್ದಾರೆ ಎಲ್ಲ ನಾಯಕರು. ಬಹುತೇಕ ವಿಜಯೇಂದ್ರರನ್ನೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸುವಂತಹ ಪ್ಲಾನ್ಗಳು ಕೂಡ ಆಗ್ತಾ ಇದೆ. ಬಹಳ ತಿಂಗಳುಗಳಿಂದಲೂ ಕೂಡ ರಾಜ್ಯಾಧ್ಯಕ್ಷ ಪಟ್ಟಕ್ಕಾಗಿ ಸಾಕಷ್ಟು ನಾಯಕರು ಕೂಡ ನಾ ಮುಂದು ತಾ ಮುಂದು ಅಂತ ಇದ್ದಾರೆ. ಬಟ್ ಆದ್ರೆ ರಾಜ್ಯಾಧ್ಯಕ್ಷರನ್ನಾಗಿ ವಿಜಯೇಂದ್ರ ಅವರನ್ನೇ ಮುಂದುವರಿಸೋದಕ್ಕೆ ಹೈಕಮಾಂಡ್ ಒಲವನ್ನ ತೋರಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದ್ ಕಡೆ by vijayendra ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು, ನನಗೆ ವಿಶ್ವಾಸ ಇದೆ, ಹೈಕಮಾಂಡ್ ನಾಯಕರು ನನ್ನನ್ನ ಮುಂದುವರಿಸ್ತಾರೆ ಅನ್ನುವಂತಹ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಆ ಬೆನ್ನಲ್ಲೇ ರೆಬಲ್ ನಾಯಕರು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ಸಭೆಯನ್ನ ಕೂಡ ಮಾಡಿದ್ರು, ಒಂದಷ್ಟು ಚರ್ಚೆಗಳನ್ನು ಕೂಡ ಮಾಡಿದ್ರು. ಅದರ ಬೆನ್ನಲ್ಲೇ ಹೈಕಮಾಂಡ್ನ ನಾಯಕರು ಕೂಡ ಭೇಟಿಯಾಗೋದಕ್ಕೆ ಕಾಲಾವಕಾಶವನ್ನ ಕೂಡ ಕಲ್ಪಿಸಿಕೊಟ್ಟಿದ್ರು. ಅದಾದ ನಂತರ ಇದೀಗ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಸಭೆಯನ್ನ ಕೂಡ ಮಾಡಲಾಗಿದೆ. ಸಭೆಯಲ್ಲಿ ಹಿರಿಯ ನಾಯಕರನ್ನ ಮಾತನಾಡಿಸಿ ಅವರ ಮನವೊಲಿಸುವಂತಹ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಬಹುತೇಕ ಸಕ್ಸಸ್ ಆದಂತೆ ಕಾಣಿಸ್ತಾ ಇದೆ ನಿನ್ನೆ ನಡೆದಿರುವಂತಹ ಸಭೆ.
ಎಲ್ಲ ನೀವು ಊಹಾಪೋಹ ಇಟ್ಕೊಂಡು ಪ್ರಶ್ನೆ ಕೇಳ್ತಾ ಇದ್ದೀರಿ.
ಆಯ್ತು, ಸಭೆ
ನಮ್ಮ ಯೋಜನೆಯೇ ನಾವು ಮುಂದಿನ ಪ್ರವಾಸಕ್ಕೆ ಸಂಬಂಧಪಟ್ಟಂತೆ, ಸಂಘಟನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿವರವಾಗಿ ಚರ್ಚೆ ನಡೆಸಿದ್ದೀವಿ. ಅದರಲ್ಲಿ ರಾಜಕಾರಣವೂ ಸೇರಿದಂತೆ, ಸಂಘಟನೆಯೂ ಸೇರಿದಂತೆ, ಮುಂದಿನ ಪ್ರವಾಸವೂ ಸೇರಿದಂತೆ ವಿವರವಾಗಿ ಚರ್ಚೆ ನಡೆಸಿದ್ದೇವೆ. ಅದನ್ನು ರಾಜ್ಯಾಧ್ಯಕ್ಷರು ಹೊರಗಡೆ ಬಂದು ನಿಮಗೆ ಬ್ರೀಫ್ ಮಾಡಿದ್ದಾರೆ. ರಾಜ್ಯಾಧ್ಯಕ್ಷರು ಏನು ಬ್ರೀಫ್ ಮಾಡಿದ್ದಾರೆ ಅದನ್ನು ನಾನು ಎಂಡಾರ್ಸ್ ಮಾಡ್ತಾ ಇದ್ದೀನಿ. ಆ ರಾಜ್ಯಾಧ್ಯಕ್ಷರು ಬ್ರೀಫ್ ಮಾಡಿದ್ದೇ ಅಲ್ಲಿ ಚರ್ಚೆಯಲ್ಲಿ ನಡೆದಿದೆ.
ಇಷ್ಟು ದಿನಗಳ ಕಾಲ ಅರವಿಂದ್ ಲಿಂಬಾವಳಿ ದೂರ ಇದ್ರು, ಇವತ್ತಿನ ಸಭೆಗೆ ಅವರು ಕೂಡ ಬಂದಿದ್ರು, ವಿಶೇಷ ಅಂತ ಸರ್.
ನೀವು ಮಾಧ್ಯಮದವರು ಇರೋ ಕಾರಣಕ್ಕೆ ಸ್ವಾಭಾವಿಕವಾಗಿ ಎಲ್ಲದರಲ್ಲೂ ಅನುಮಾನ ಹುಡುಕೋದು ನಿಮ್ಮ ಸ್ವಭಾವ. ಹಾಗಾಗಿ ನಾನು ನಿಮ್ಮ ಪ್ರಶ್ನೆಗೆ ನಾವು ಉತ್ತರಿಸೋಕೆ ಹೋಗಲ್ಲ.
ಸಿಟಿ ರವಿ
ಬಹಳ ತುಂಬಾ ವರ್ಷಗಳ ನಂತರ ಒಂದು ಬಿಜೆಪಿ ನಾಯಕರ ಸಭೆಗೆ ಅಂತ ಅವರು ಬಂದಿದ್ದಾರೆ ಸರ್, ಅದು ವಿಶೇಷತೆ.
ಈಗೆಲ್ಲ ಆಗೋದಿಲ್ಲ, ಒಳ್ಳೇದಕ್ಕೆ ಒಳ್ಳೇದೇ ಆಗುತ್ತೆ.
ರಾಜ್ಯಾಧ್ಯಕ್ಷ ಸ್ಥಾನದ ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಜೋಶಿ ಅವರೇನಾದ್ರು ಸಲಹೆ?
ಸಿಟಿ ರವಿ ಅವರು ರಾಜ್ಯಾಧ್ಯಕ್ಷ.
ನಾನು ಯಾವ